ನೀವು ಪಬ್ಲಿಕ್ ಲೈಫ್ನಲ್ಲಿ ಮತ್ತು ಪರ್ಸನಲ್ ಲೈಫ್ನಲ್ಲಿ ಸರಿಯಾಗಿ ಇರಬೇಕಾದದ್ದು ಜವಾಬ್ದಾರಿ ಅಂತ ತಿಳಿಸಿ ಹೇಳಿದರೆ ಹಿಂಗಾಗ್ತಿರ್ಲಿಲ್ಲ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಅಸ್ಲಿ ಆಟ ಇವಾಗ ಶುರು.
ಜನಸಾಮಾನ್ಯರ ಮುಂದೆ ಇಡೀ ಸಿಸ್ಟಮ್ ತಲೆ ತಗ್ಗಿಸಿ ನಿಲ್ಲೋ ಹಂಗೆ ಮಾಡ್ತು ಸರ್ಕಾರ. ಸಿಸ್ಟಮ್ ಅಂದರೆ ಸರ್ಕಾರ, ಸರ್ಕಾರ ತಲೆ ತಗ್ಗಿಸಿ ನಿಲ್ಲೋ ಹಂಗೆ ಮಾಡ್ತು. ಯಾರನ್ನು ನಂಬುತ್ತಾರೆ, ಯಾರನ್ನು ಬಿಡ್ತಾರೆ ಜನ? ಏ ಗೊತ್ತು ಬಿಡ್ರಿ, ಹೆಂಗೆ ನಂಬುತ್ತೀರಿ? ಯಾವುದೋ ಶೂಟಿಂಗ್ ಮಧ್ಯದ ಬಿಡುವಿನಲ್ಲಿ, ಯಾವುದೋ ಔಟ್ಡೋರ್ ಲೊಕೇಶನ್ನಲ್ಲಿ ಶೂಟಿಂಗ್ ಮಧ್ಯದ ಬಿಡುವಿನಲ್ಲಿ ಸಿನಿಮಾ ಟೀಮ್ನವ್ರ ಜೊತೆ ಕೂತ್ಕೊಂಡಂಗೆ ಕಾಣಿಸ್ತಿದ್ದು ನನಗೆ. ಪತ್ರಕರ್ತರು ಕ್ರಾಸ್ ಚೆಕ್ ಮಾಡ್ಬೇಕು ಯಾವಾಗಲೂ ಬಂದ ಸುದ್ದಿಯನ್ನು. ಇದನ್ನು ಕ್ರಾಸ್ ಚೆಕ್ ಮಾಡ್ಬೇಕು ನಾನು. ಫೋಟೋ ಝೂಮ್ ಹಾಕಿದರೆ ಸುದ್ದಿ ಏನಿತ್ತು? ಈ ಮನುಷ್ಯ ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ, ಹೈವಾನ. ಫಸ್ಟ್ ಆಫ್ ಆಲ್ ಅವ್ರು ಹೇಳಿದ್ದು, ವಿಗ್ಗಿಲ್ಲದೆ ಇರುವ ಫೋಟೋನ ಗಮನಿಸಿದ್ರ ನೀವು ಅಂತ. ನೀವು ನಾರ್ಮಲ್ ಆಗಿ ಹೊರಗಡೆ ಇರುವ ಯಾವುದೇ ವಿಡಿಯೋ ತೆಗೆದು ನೋಡಿ, ಫೋಟೋ ತೆಗೆದು ನೋಡಿ, ತಲೆ ತುಂಬ ಕೂದಲು, ಆ ಹೇರ್ ಲಾಸು ಅದನ್ನು ನೋಡಿ ಅಂತ ನನಗೊಂದು ತಕ್ಷಣ ನಂಬಿಕೆ ಬಂದಂಗಾಯಿತು ಫೋಟೋ ಅಂತ. ಆವಾಗ ನೆನ್ನೆ ಮುಂದೆ ಈ ಸುದ್ದಿ ನಾವು ಬ್ರೇಕ್ ಮಾಡಿದ್ವಿ ಬಿಡಿ. ಆನಂತರ ಸಂಚಲನ, ಅದು ಸಂಚಲನ. ಅದಾದ ಮೇಲೆ ಸಂಜೆ ಒಂದು ವಿಡಿಯೋನೇ ಬಂತು. ಇದು ಝೂಮ್ ಮಾಡಿರೋ ಫೋಟೋ, ಇದು ಆ್ಯಕ್ಚುಯಲ್ ಫೋಟೋ ನೋಡಿದ್ರೆ ಅದರಲ್ಲಿ ಕಿಟಕಿನೂ ಬರುತ್ತೆ, ಗೋಡೆನೂ ಬರುತ್ತೆ. ಹಿಂಗಾಗಿದೆ ಇದು ಕತೆ. ಇದಕ್ಕೆಲ್ಲ ಹಿಂಗೆ ಹೊರಗಡೆ ಬಂತು, ಫೋಟೋನು ಬಂತು, ವಿಡಿಯೋನು ಬಂತು. ಮನೆ ಅಂದಮೇಲೆ ಗಂಡ ಹೆಂಡತಿ ಜಗಳ ಇದ್ದೇ ಇರೋದಪ್ಪ ಅಂತ.
ಯಾವ ಲೆವೆಲ್ವರೆಗೆ ಅದು?
ಅಲ್ಲ, ಯಾವ ಲೆವೆಲ್ ಅಲ್ಲ. ನನ್ನ ಪ್ರಶ್ನೆ ಇಷ್ಟೇ, ಈತ ತನ್ನ ಹೆಂಡತಿಯ ಜೊತೆಗೆ ನಡ್ಕೊಂಡಂಗೆ ನಿಮ್ಮಪ್ಪ ನಿಮ್ಮ ಅಮ್ಮನ ಜೊತೆಗೆ ನಡ್ಕೊಂಡಿದ್ರೆ ನೀವು ನೋಡ್ಕೊಂಡು ಸುಮ್ಮನೆ ಇರ್ತೀರಾ? ನೀವು ನೋಡ್ಕೊಂಡು ಸುಮ್ಮನೆ ಇರ್ತೀರಾ? ಮನೆ ಅಂದಮೇಲೆ ಇರ್ತಾವಪ್ಪ. ನಮ್ಮಪ್ಪ ನಮ್ಮ ಅಣ್ಣ ನನ್ನ ಅಮ್ಮನನ್ನು ಕಾರಿನ ಹಿಂದ್ಗಡೆ ಹಾಕ್ಕೊಂಡು ಲಿಟ್ರಲಿ ಕೈಯನ್ನು ಹೊರಗೆ ಹಾಕಿ ಡೋರ್ನ ಎಳ್ಕತಾನೆ ಹಿಂಗೆ. ರೀ, ನಾವು ಬೈ ಮಿಸ್ಟೇಕ್ ಏನಾದ್ರು ಹೆಂಡತಿಗೆ ಹಂಗೆ ಮಾಡಿಬಿಟ್ರೆ ನಾವು ಇಡೀ ದಿವಸ ಸಾರಿ ಕೇಳ್ತೀವಿ, ನೋಡಲಿಲ್ಲ ನಾನು ನೋಡಲಿಲ್ಲ.
ಅಯ್ಯಯ್ಯೋ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.